ಪಪ್ಪಿ ಪಪ್ಪಿ ಪಪ್ಪಿ, ಗೋವಾ ಪಪ್ಪಿ. ಗೋವಾದಲ್ಲಿ ಪಪ್ಪಿ ಹೆಸರು ಫುಲ್ ಫೇಮಸ್. ಇಡಿ ರೇಡ್ ಮಾಡಿದ್ದಾರೆ. ಆತ ಮೇಲೆ ರೇಡ್ ಮಾಡಿದಾಗ ಕ್ಯಾಶು ಕೋಟಿಗಟ್ಟಲೆ ಸಿಕ್ಕಿದೆ. ಚಿನ್ನ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ ಗುರು. 70 ಕೆಜಿ ಚಿನ್ನ ಪಪ್ಪಿ ಬಳಿ ಸಿಕ್ಕಿದೆ. ಇಂಥ ಮನೆ ಹಾಳು ಮಾಡೋರ್ಗೆ ಕಾಂಗ್ರೆಸ್ ಅವರು ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಅಂತವ್ರಿಗೆ ಕೊಡೋದು. MLA Vishwanath declare ಕೊಟ್ಟಿರೋದು 5 ಕೆಜಿನ 6 ಕೆಜಿ ಚಿನ್ನ, 6 ಕೆಜಿ ಚಿನ್ನ ಅಂದ್ರೆ 6 ಕೋಟಿ ರೂಪಾಯಿ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ಹತ್ರ 33 ಲಕ್ಷ ಕೋಟಿಯ ಏನೋ ಅನಧಿಕೃತ ಆಸ್ತಿ ಇದೆ. ಎರಡನೇ ಸ್ಥಾನದಲ್ಲಿ 18 ಲಕ್ಷ ಕೋಟಿ ಒಬ್ಬ ರಾಜಕಾರಣಿದಿದೆ ಎರಡನೇ ಸ್ಥಾನ. ಮೂರನೇ ಸ್ಥಾನಕ್ಕೆ 13 ಲಕ್ಷ ಕೋಟಿ 4 ಜನ ಇದ್ದಾರೆ. 9 ಲಕ್ಷ ಕೋಟಿ ಕರ್ನಾಟಕದ 2 ವರ್ಷದ ಬಜೆಟ್ ಹತ್ರ ಆಸ್ತಿ 8 ಜನ ಹತ್ರ ಇದೆ. ಕರ್ನಾಟಕದಲ್ಲಿ ಆಂಬ್ಯುಲೆನ್ಸ್ಗಳು ಬರೀ ಪೇಷಂಟ್ಗಳನ್ನ ಟ್ರಾಫಿಕಿಂಗ್ ಮಾಡಲ್ಲ, ಡ್ರಗ್ ನ ಟ್ರಾಫಿಕಿಂಗ್ ಮಾಡ್ತಾರೆ, ಗೋಲ್ಡ್ ನ ಟ್ರಾಫಿಕಿಂಗ್, ಗೋಲ್ಡ್ ಗಳನ್ನ ರಾಜಕಾರಣಿಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತಾರೆ. ಕಾಂಗ್ರೆಸ್ಸಿನ ಪಪ್ಪಿ ಫಿಲಂ ಆಕ್ಟರ್ doddanna ನ ಅಳಿಯ ಮಾಡಬಾರ್ದೆಲ್ಲ ಮಾಡಿದಾನೆ, ಮನೆ ಹಾಳ. ಇಂಥ ಮಾಡಬಾರ್ದು ಮಾಡಿರೋ ಮನೆ ಹಾಳನಿಗೆ ಈ ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟವ್ರೆ. ಅವ್ನ್ ಮಾಡ್ದಿರಂತ ಕೆಲ್ಸನೇ ಇಲ್ಲ. ಅದೆಷ್ಟು ಮನೆಗಳನ್ನ ಮುಣಗಿಸಿದನೋ ಗೊತ್ತಿಲ್ಲ. ಇಡಿ ಅವ್ರು ರೈಡ್ ಮಾಡಿದ್ದಾರೆ. ಇಡಿ ರೈಡ್ ಮಾಡಿದಾಗ ನೀವು ಒಂದು ಮದುವೆ ಮಾಡಿದ್ರೆ ಒಂದು ತಾಲಿ ಚೈನು, ಒಂದು ಮಾಂಗಲ್ಯ ಕೊಡ್ಸಕ್ಕೆ ನೀವು ಇಡೀ ಜೀವನವನ್ನೇ ಸರೋಗುತ್ತೆ. ಆ ಮಗಳಿಗೆ ಅಥವಾ ಆ ಮಗಳಿಗೆ ಏನಾದ್ರೂ ಮದುವೆ ಮಾಡ್ಬೇಕಾರೆ, ಮಕ್ಕಳಿಗೇನೋ ಮದುವೆ ಮಾಡ್ಬೇಕಾರೆ ಆ ಮಾಂಗಲ್ಯ ಚೈನು, ಒಂದು ಚಿಕ್ಕ ಚಿಕ್ಕ ಬಳೆಗಳು, ಒಂದು ನೆಕ್ಲೆಸ್ ಕೊಡ್ಸ್ಬಿಟ್ರೆ 25 ಲಕ್ಷ ಆಗತ್ತೆ. ಆ 25 ಲಕ್ಷಕ್ಕೆ ಇಡೀ ಜೀವನವನ್ನೇ ಒತ್ತೆ ಇಡಬೇಕಾಗತ್ತೆ. And what I meant to say is, ನನಗೆ ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವನು ಯಾವನ ಏಯ್ ಫೋನ್ ಮಾಡ್ಬೇಡಲೇ, ಅವ್ನು ಯಾವನ ಮೆಸೆಂಜರ್ ಅಲ್ಲಿ ಫೋನ್ ಮಾಡ್ತಾನೆ, ಲೈವ್ ಅಲ್ಲಿ ಕೂತ್ಕೊಂಡ್ರೆ ಮೆಸೆಂಜರ್ ನೋಡ್ರಿ ಎಷ್ಟು ಸುಖವಾಗಿ ಬೆಳೆದವ್ರೆ, ಮೆಸೆಂಜರ್ ಅಲ್ಲಿ ಏನು ಫೋನ್ ಮಾಡ್ತಾರೆ ಇವರೆಲ್ಲ, ನನ್ಗೆ ಅರ್ಥ ಆಗಲ್ಲ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಈ ಕಾಂಗ್ರೆಸ್ಸಿನ MLA, ಚಿತ್ರದುರ್ಗದ MLA actor doddanna ನ ಅಳಿಯ ಪಪ್ಪಿ ಪಪ್ಪಿ ಪಪ್ಪಿ, ಗೋವಾ ಪಪ್ಪಿ. ಗೋವಾದಲ್ಲಿ ಪಪ್ಪಿ ಹೆಸರು ಫುಲ್ ಫೇಮಸ್. ಯಾವ ಕೆಲಸ ಬೇಕಾದ್ರೂ ಮಾಡ್ಕೋತಾರೆ ಪಪ್ಪಿ ಪಪ್ಪಿ. ಈ ಕಾಂಗ್ರೆಸ್ಸಿನ MLA ಪಪ್ಪಿ, ಚಿತ್ರದುರ್ಗದ MLA ಪಪ್ಪಿ, doddanna ನ ಅಳಿಯ ಪಪ್ಪಿ ಇಡಿ ರೇಡ್ ಮಾಡಿದ್ದಾರೆ. ಆತ ಮೇಲೆ ರೇಡ್ ಮಾಡಿದಾಗ ಕ್ಯಾಶು ಕೋಟಿಗಟ್ಟಲೆ ಸಿಕ್ಕಿದೆ. ಚಿನ್ನ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ ಗುರು. ಮೊನ್ನೆ 21 ಕೆಜಿ ಚಿನ್ನ ಸಿಕ್ತಂತೆ. ನಿನ್ನೆ ರೇಡ್ ಮಾಡಿದಾಗ 40, ಬರಾಬರಿ 40 ಕೆಜಿ ಚಿನ್ನ, ಅಪ್ರಾಕ್ಸಿಮೇಟ್ಲಿ 70 ಕೆಜಿ ಪ್ಯೂರ್ ಚಿನ್ನ ಪಪ್ಪಿ ಹತ್ರ ಸಿಕ್ಕಿದೆ. ಒಬ್ಬ MLA, ಕರ್ನಾಟಕದ ಒಬ್ಬ MLA ಬಳಿ.
70 ಕೆಜಿ ಚಿನ್ನ ಅಂದ್ರೆ 224. ಇದರಲ್ಲಿ 99% ಭ್ರಷ್ಟರಿದ್ದಾರೆ, ಉಸಿರು ಒಳ್ಳೆಗಳಿದ್ದಾರೆ. ಏನೇನ್ ಸಿಗ್ಬೋದು ಯೋಚನೆ ಮಾಡಿ. ಒಬ್ಬ ಕಾಂಗ್ರೆಸ್ಸಿನ, ಇದು ಮೂರು ಪಕ್ಷದಲ್ಲಿದೆ, ಇವ್ರು ಯಾರು ಕೂಡ ವರ್ತನಲ್ಲ. JDS, Congress, BJP ಮೂರಲ್ಲೂ ಇದ್ದಾರೆ. 70 ಕೆಜಿ ಚಿನ್ನ ಪಪ್ಪಿ ಬಳಿ ಸಿಕ್ಕಿದೆ. ಇಂಥ ಮನೆ ಹಾಳು ಮಾಡೋರ್ಗೆ ಕಾಂಗ್ರೆಸ್ ಅವರು ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಅಂತವ್ರಿಗೆ ಕೊಡೋದು. ದುಡ್ಡಿದ್ಯಾ? ಇದೇ ಕಾಂಗ್ರೆಸ್ ಅಲ್ಲಿ ಮಂಡ್ಯದಿಂದ ಡಾಕ್ಟರ್ ರವೀಂದ್ರ ಸೆಕ್ರೆಟರಿ ಆಗಿದ್ರು. ಅವರನ್ನ dkshivakumar ticket ಕೊಟ್ಟು ಮನೆ ಕಳ್ಸ, ಹೋಗಪ್ಪ ಮನೆಗೆ ಅಂತ. ಇಷ್ಟೇ ಡಿಫ್ರೆನ್ಸ್. ಡಾಕ್ಟರ್ ರವೀಂದ್ರ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ಗೆ ಮೆಂಬರ್ ಆಗಿದ್ದಾರೆ, ಎಲೆಕ್ಟೆಡ್ ಮೆಂಬರ್. ಒಬ್ಬ ವೈದ್ಯನಿಗೆ ಜನರಲ್ ಸೆಕ್ರೆಟರಿ ಆಗಿದ್ದವನಿಗೆ dkshivakumar ticket ಕೊಡಿಲ್ಲ. ಕಾರಣ ಯಾಕೆಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಅಂದ್ರೆ ಇವ್ರಿಗೆ ಬೇಕಾದಂತ ದುಡ್ಡಿಲ್ಲ. ಸಣ್ಣ ಪುಟ್ಟ ಖರ್ಚುಗಳಿಗೆ ಎಲೆಕ್ಷನ್ ಕಮಿಷನ್ ಹೇಳಿರೋ ಲಿಮಿಟ್ ಅಲ್ಲಿ ಖರ್ಚು ಮಾಡಕ್ಕೆ ಅಯ್ಯಪ್ಪನ ದುಡ್ಡಿತ್ತು. ಅಂತ ಒಳ್ಳೆ ವ್ಯಕ್ತಿಗೆ ಈ dkshivakumar ticket ಕೊಟ್ಟಿಲ್ಲ. ಇಂಥ ದರಿದ್ರ ಬೇವರ್ಸಿಗಳಿಗೆ, ಲೂಟಿಕೋರಗಳಿಗೆ, ದರೋಡೆಕೋರರಿಗೆ, ಮನೆ ಹಾಳು ಮಾಡೋ ಅಂತ ಈ ಪಪ್ಪಿ ಅಂತವ್ರಿಗೆ ಈ dkshivakumar, ಈ ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟವ್ರೆ. ಇಡಿ ರೇಡ್ ಅಲ್ಲಿ 70 ಕೆಜಿ, ಅಪ್ರಾಕ್ಸಿಮೇಟ್ಲಿ 70 ಕೆಜಿ ಚಿನ್ನ ಅಂದ್ರೆ 70 ಕೋಟಿ ರೂಪಾಯಿ ಚಿನ್ನ. ನಿಮ್ ಮನೇಲಿ ಒಂದು ಮಾಂಗಲ್ಯ ಚೈನ್ ತಗೊಳಕ್ಕಾಗಲ್ರಿ. ಒಂದು ನಿಮ್ ಮಕ್ಕಳಿಗೆ ನಿಮ್ ಮೈ ಮೇಲೆ ಒಂದು ಮಾಂಗಲ್ಯ ಇರಲ್ಲ. ಇವತ್ತು ಚಿನ್ನದ ಬೆಲೆ 10 ಗ್ರಾಮ್ಗೆ 1,25,000 ಆಗಿದೆ. ನೀವೇನ್ ಅನ್ಕೊಂಡಿದ್ದೀರಾ? ಯಾರು ತಗೊಳ್ತಾ ಇದಾರೆ ಈ ಚಿನ್ನನ? ಖಂಡಿತ ನಾವು ನೀವು ತಗೊಂತಾ ಇಲ್ಲ. 97% ಸಾಮಾನ್ಯ ಜನ ಇದ್ರಿ, 3% ಪವರ್ಫುಲ್ ಶ್ರೀಮಂತರಿದ್ದಾರೆ. ಅದು ಕರ್ನಾಟಕದಲ್ಲಾಗಿರ್ಬೋದು, ಭಾರತದಲ್ಲಾಗಿರ್ಬೋದು. 3% ಜನ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಆಫ್ ಆಲ್ the ಪಕ್ಷ. ಬರೀ ಇದು ಕಾಂಗ್ರೆಸ್ ಕತೆ ಅಲ್ಲ, ಪ್ರತಿ ಒಬ್ಬ MLA, 99% MLAಗಳದೆಲ್ಲ ಇದೇ ಕತೆ. ಮೊನ್ನೆ MLA Vishwanath declare ಕೊಟ್ಟಿರೋದು 5 ಕೆಜಿನ 6 ಕೆಜಿ ಚಿನ್ನ, 6 ಕೆಜಿ ಚಿನ್ನ ಅಂದ್ರೆ 6 ಕೋಟಿ ರೂಪಾಯಿ. ಈ MLA ಬರೋದು 1 ಲಕ್ಷ ರೂಪಾಯಿ ಸಂಬಳದಲ್ಲಿ 6 ಕೋಟಿ ರೂಪಾಯಿ ಚಿನ್ನ ಎಲ್ಲಿಂದ ಬಂತು MLA ವಿಶ್ವನಾಥನ್ಗೆ? ಯಾರು ಕೇಳಲ್ಲ. ಕಂಪ್ಲೇಂಟ್ ಕೊಟ್ರೆ FIR register ಮಾಡಿಲ್ಲ ಅವನ ಮೇಲೆ. ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಅವನು ವಿಶ್ವ ಪ್ರೊಟೆಸ್ಟ್ ಮಾಡ್ದ ಹುಡುಗರ ಕೈಯಲ್ಲಿ ಯಲಹಂಕದಲ್ಲಿ, ಕಂಪ್ಲೇಂಟ್ ಕೊಟ್ರೆ FIR ಮಾಡಲ್ರಿ. ಅಂತಮ್ಮಂದ್ರೆ ಹೆಂಗಿದೆ ನೋಡಿ. ಅಪ್ರಾಕ್ಸಿಮೇಟ್ಲಿ 70 ಕೆಜಿ ಚಿನ್ನ ಇಡಿ ವಶಪಡಿಸ್ಕೊಂಡಿದೆ ಅಂತಂದ್ರೆ ನೀವು ಕೇಳ್ಬೋದು, ಈ ಪಪ್ಪಿಗಿಂತ ವೆಲ್ತ್ ಲಿಸ್ಟ್ ಅಲ್ಲಿ ಇದಾರ ಅಂತ. ನೀವು ನಂಬ್ತೀರಾ ಇಲ್ಲ? ಒಂದು ಇಂಟೆಲಿಜೆನ್ಸಿ ಇನ್ಪುಟ್ ಕೊಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ಹತ್ರ 33 ಲಕ್ಷ ಕೋಟಿಯ ಏನೋ ಅನಧಿಕೃತ ಆಸ್ತಿ ಇದೆ. 33 ಲ್ಯಾಕ್ ಕ್ರೋರ್ಸ್. ಭಾರತದ ಬಜೆಟ್ 35 ಲಕ್ಷ ಕೋಟಿ. ಭಾರತದ ಒಂದು ವರ್ಷದ ಬಜೆಟ್ ಅಷ್ಟು ಒಬ್ಬ ರಾಜಕಾರಣಿ ಹತ್ರ ಆಸ್ತಿ ಇದೆ, ಅನಧಿಕೃತ ಆಸ್ತಿ ಇದೆ. ಇದು ಇಂಟೆಲಿಜೆನ್ಸಿ ರಿಪೋರ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನ್ಯಾವ್ದು ಸುಮ್ನೆ ಏನೋ ಬಾಯಿ ಚಪ್ಪಲಿಗೆ ನಿಮ್ಮ ಹತ್ರ ಹೇಳ್ತಾ ಇಲ್ಲ. 33,000 ಕೋಟಿ ಇದೆ ಬಿಟ್ಕಾಯಿನ್ ಅಲ್ಲಿ, ಓವರ್ಸೀಸ್ ಇನ್ವೆಸ್ಟ್ಮೆಂಟ್ಸ್, ಆಮೇಲೆ ಹೊಡಿಕಲ್ ವಿದೇಶ ಬ್ಯಾಂಕ್ಗಳಲ್ಲಿ ದುಡ್ಡು, ಭಾರತದಲ್ಲಿ ಅವನ ಇನ್ವೆಸ್ಟ್ಮೆಂಟ್. ಕರ್ನಾಟಕದ ನಂಬರ್ 1 ಅನಧಿಕೃತ ಆಸ್ತಿ ಹೊಂದಿರುವಂತ ವ್ಯಕ್ತಿ, ಅವನ ಹೆಸರು ಹೇಳೋದು ಬೇಕಾಗಿಲ್ಲ, 33,000 ಕೋಟಿ. ಅವನು ಗೊತ್ತಿದೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅವನು ಗೊತ್ತಿದೆ. ಎರಡನೇ ಸ್ಥಾನದಲ್ಲಿ 18 ಲಕ್ಷ ಕೋಟಿ. ನಾನು ಹೇಳ್ತಾ ಇರೋದು ಮೊದಲನೇ ಸ್ಥಾನದಲ್ಲಿ 33 ಲಕ್ಷ ಕೋಟಿ. ಭಾರತದ ಬಜೆಟ್ ಅಷ್ಟು ಒಬ್ಬನ ಹತ್ರ ಆಸ್ತಿ ಇದೆ ಅಂತ ನಂಬ್ತೀರಾ ನೀವು? ಎರಡನೇ ಸ್ಥಾನದಲ್ಲಿ 18 ಲಕ್ಷ ಕೋಟಿ ಒಬ್ಬ ರಾಜಕಾರಣಿದಿದೆ ಎರಡನೇ ಸ್ಥಾನ. ಮೂರನೇ ಸ್ಥಾನಕ್ಕೆ 13 ಲಕ್ಷ ಕೋಟಿ, 4 ಜನ ಇದ್ದಾರೆ. 9 ಲಕ್ಷ ಕೋಟಿ ಕರ್ನಾಟಕದ 2 ವರ್ಷದ ಬಜೆಟ್ ಹತ್ರ ಆಸ್ತಿ 8 ಜನ ಹತ್ರ ಇದೆ. 5ರಿಂದ 6-7 ಲಕ್ಷ ಕೋಟಿ ಹಣ ಅನಧಿಕೃತ ಆಸ್ತಿ ಹೊಂದಿರುವಂತ MLAಗಳ ಸಂಖ್ಯೆ 80ರಿಂದ 90ಕ್ಕಿದೆ. ಅವ್ರ ಹತ್ರ ಹಿಂಗೆ ಸುಮ್ಮನೆ 7-8 ಲಕ್ಷ ಕೋಟಿ ಆಸ್ತಿ ಇದೆ ಅವ್ರ ಹತ್ರ. ಕರ್ನಾಟಕದವ್ರು ಹೇಳ್ತಾ ಇದ್ದಾನು, ನಾನು ಭಾರತದ ಸರ್ವೆ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ನಂಬರ್ 1 ಅನಧಿಕೃತ ಆಸ್ತಿ ಇರುವಂತ ರಾಜಕಾರಣಿಯ ಒಟ್ಟು ಮೌಲ್ಯ 33 ಲಕ್ಷ ಕೋಟಿ. ಇದು ನನ್ನ ಇನ್ಫಾರ್ಮೇಶನ್ ಅಲ್ಲ, ಸೆಂಟ್ರಲ್ ಇಂಟೆಲಿಜೆನ್ಸಿ ಅವರು ಹುಡುಕಿ ಸೀಕ್ರೆಟ್ ಆಗಿ ಮಡಗಿರೋ ಇನ್ಫಾರ್ಮೇಶನ್. 33 ಲಕ್ಷ ಕೋಟಿ ಒಬ್ಬ ರಾಜಕಾರಣಿ ಹತ್ರ ಆಸ್ತಿ ಇದೆ ಅನಧಿಕೃತವಾದಂತದ್ದು. ಕರ್ನಾಟಕದಲ್ಲಿ ಆಂಬ್ಯುಲೆನ್ಸ್ಗಳು ಬರೀ ಪೇಷಂಟ್ಗಳನ್ನ ಟ್ರಾಫಿಕಿಂಗ್ ಮಾಡಲ್ಲ, ಡ್ರಗ್ ನ ಟ್ರಾಫಿಕಿಂಗ್ ಮಾಡ್ತಾರೆ, ಗೋಲ್ಡ್ ನ ಟ್ರಾಫಿಕಿಂಗ್, ಗೋಲ್ಡ್ ಗಳನ್ನ ರಾಜಕಾರಣಿಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತಾರೆ ಆಂಬ್ಯುಲೆನ್ಸ್ಗಳವರು ಅಂತ. ಎಲ್ಲರೂ ಅಲ್ಲ, ಕೆಲ ಆಂಬ್ಯುಲೆನ್ಸ್ಗಳು ಇದನ್ನ ಈ ಒಂದು ಟ್ರಾಫಿಕಿಂಗ್ ಮಾಡ್ತಾರೆ ಅಂತ ಮಾಹಿತಿ ಇದೆ, ಡ್ರಗ್ ಟ್ರಾಫಿಕಿಂಗ್ ಮಾಡ್ತವೆ ಅಂತ ಮಾಹಿತಿ ಇದೆ. ಇವ್ರಿಗೆ ಹೆಂಗ್ ಬೇಕೋ ಹಂಗೆ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಕೇಳೋರಿಲ್ಲ, ಮಾಡೋರಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನ್ಗೆ 3 ಪಕ್ಷದವರು ಟಿಕೆಟ್ ಕೊಡಲ್ಲ. ನಿನ್ನ ಹತ್ರ ಹಣ ಇದ್ರೇನೆ. ಈ ಪಪ್ಪಿ ಅನ್ನೋನು ಒಂದು ಸಣ್ಣ ಸಣ್ಣ ಇರುವೆ, ಇವನಿಗಿಂತ ಬ್ರಹ್ಮ ರಾಕ್ಷಸರು ಈ ಕರ್ನಾಟಕದ ರಾಜಕೀಯದಲ್ಲಿ ಅಧಿಕಾರದಲ್ಲಿ ಕೂತ್ಕೊಂಡು ದಿನ ಪ್ರತಿದಿನ ಲೂಟಿ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ, dkshivakumar helicopter ತಗೊಂಡ ದೊಡ್ಡ ವಿಚಾರ ಅಲ್ಲ. ನಿಮ್ ಬಳಿ ಕಾರ್ ತಗೊಂಡ್ರೆ ಅದು EMI ಕಟ್ತೀರಾ, ಅದು ನಿಮ್ಮ ಹತ್ರ ಉಳ್ಕೊಂಡ್ರೆ ಖಂಡಿತವಾಗಿ ಅದೊಂದು ದೊಡ್ಡ ವಿಚಾರ. ಸತೀಶ್ ಜಾರಕಿಹೊಳಿ ಬೆಜ್ಜಾನ್ ಕಾಸಿದೆ, ಬೆಜ್ಜಾನ್ ಅಧಿಕಾರದಲ್ಲಿದ್ದಾರೆ, ಮಾಡ್ತಾರೆ. dkshivakumar ಮಾಡ್ಕೊಂತಾನೆ. 3 ಪಕ್ಷದಲ್ಲಿ ಭ್ರಷ್ಟಾಚಾರ ಮಾಡುವಂತ MLAಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಇವ್ರಿಗೆ ಸಪೋರ್ಟ್ ಕೊಡಕ್ಕೆ ಕೆಲವು ಭ್ರಷ್ಟ IAS, ಕೆಲವು ಭ್ರಷ್ಟ IPSಗಳು, ಟಾಪ್ ಆಫೀಸರ್ಗಳು ಕೆಲಸ ಮಾಡ್ತಾರೆ. ಈ ಮಟ್ಟಕ್ಕೆ ಕರ್ನಾಟಕದ ಭ್ರಷ್ಟಾಚಾರ ಎಕ್ಕುಟ್ಟೋಗಿದೆ. 42 ಕೇಸ್ ಇದೆ ನಾಗೇಂದ್ರ, ಅವನು ಕ್ಯಾಬಿನೆಟ್ ಮಿನಿಸ್ಟ್ರು. 42 ಕೇಸ್ ಇರೋನು ಕಾಂಗ್ರೆಸ್ ಅಲ್ಲಿ 42 ಕೇಸ್ ಪೆಂಡಿಂಗ್ ಇರೋನು ಕ್ಯಾಬಿನೆಟ್ ಮಂತ್ರಿ ರೀ. ಅವನ ಮೇಲೆ ಯಾವ್ದು ರೌಡಿ ಶೀಟ್ ಓಪನ್ ಮಾಡಲ್ಲ ಪೊಲೀಸ್ ಅವ್ರಿಗೆ, ಮೀಟರ್ ಬೇಕಲ್ಲ ಪೊಲೀಸ್ ಅವ್ರಿಗೆ.
ಪೊಲೀಸವ್ರಿಗೆ ಮೀಟರ್ ಬೇಕಲ್ವಾ, ಯಾಕೆ ಓಪನ್ ಮಾಡ್ತಾರೆ? ಯಾವ ರಾಹುಲ್ ಗಾಂಧಿ ಬಗ್ಗೆ ನನಗೆ ಅಭಿಮಾನ ಇತ್ತು, ಧರ್ಮಸ್ಥಳದ ವಿಚಾರದಲ್ಲಿ ಅದು ಹೊಟ್ಟೋಯ್ತು ನನಗೆ. ಇವರೆಲ್ಲ ಏನಿದ್ರು ಅಧಿಕಾರಕ್ಕೋಸ್ಕರ ನಮ್ಮನ್ನ ಆಡಳಿತ ಮಾಡೋರು, ನಮ್ಮನ್ನ ಗೂಬೆ ಮಾಡೋರು ಅಂತ. Whatever it is said and done, 2028ಕ್ಕೆ ನಿಮ್ ಭವಿಷ್ಯ ಅಂತ ಹಾಳಾಗೋಗಿದೆ. ಬೆಳೆ ಎರಡೆರಡು ಶಿಫ್ಟ್ ಮಾಡಿದ್ರು ನಿಮ್ಮ ಕಮಿಟ್ಮೆಂಟ್ಗಳು ತೀರಲ್ಲ. ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಕೆರೋಸಿನ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಆಗಿದೆ, ಬಸ್ ಬೆಲೆ ಜಾಸ್ತಿ ಆಗಿದೆ, ಟ್ರೈನ್ ಬೆಲೆ ಜಾಸ್ತಿ ಆಗಿದೆ, ಟೋಲ್ ಗೇಟ್ ಬೆಲೆ ಜಾಸ್ತಿ ಆಗಿದೆ, ನಿಮ್ ಮಕ್ಕಳ ಫೀಸ್ ಜಾಸ್ತಿ ಆಗಿದೆ, ನೀರಿನ ಬೆಲೆ ಜಾಸ್ತಿ ಆಗಿದೆ, ಬಾಡಿಗೆ ಜಾಸ್ತಿ ಆಗಿದೆ, ಪೊಲ್ಯೂಷನ್ ಜಾಸ್ತಿ ಆಗಿದೆ. Bangalore has become a epidemic centre for cancer. ಇಷ್ಟು ಪೊಲ್ಯೂಷನ್ ಮಾಡಿಟ್ಟಿದೀವಿ ಅಂತಂದ್ರೆ GST ಕಡಿಮೆ ಆಗಿದ್ದ ಒಂದೇ ತಿಂಗಳಲ್ಲಿ 2.5 ಲಕ್ಷ ಗಾಡಿಗಳು ಬೆಂಗಳೂರಿನ ರೋಡ್ಗೆ ಇಳಿದಿದೆ. ರೋಡ್ ಏನ್ ದೊಡ್ಡದಾಗಿಲ್ಲ, ಆ ರೋಡ್ ಅಷ್ಟೇ ಇದೆ. ಬಟ್ ಆದ್ರೆ ಗಾಡಿಗಳ ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅಂತ ಹೇಳ್ಕೊಳ್ಳುವಂತ ಅಧಿಕಾರಿ ಗಾಡಿಗಳ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ ಅಂತ ಬರೆಯಕ್ಕೆ ಯೋಗ್ಯತೆ ಇಲ್ಲ ಅಂತವನು ಲೆಕ್ಕ ಹಾಕೊಳ್ಳಿ. ಈ ಬೆಂಗಳೂರಿಗೆ, ಈ ಕರ್ನಾಟಕಕ್ಕೆ RTO commissioner ಇದ್ದಾರೆ, ಬೆಂಗಳೂರಿಗೆ ಜಾಯಿಂಟ್ ಕಮಿಷನರ್ ಇದ್ದಾರೆ. ಒಂದು ಲೆಟ್ರು ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ, ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪೊಲ್ಯೂಷನ್ ಸಂಖ್ಯೆ ಜಾಸ್ತಿ ಆಗಿದೆ, ಹೇಳ್ಕೊಳಕ್ಕೆ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಇದೆ, ಗೆಣಸ್ ಕೀಳ್ತಾರೆ. ಬೆಂಗಳೂರು ತುಂಬಾ ಬರೀ ಹೊಗೆ, ನೀವು ಕನ್ಸ್ಯೂಮ್ ಮಾಡೋ ಅಂತ ಏರ್ಕು ಹೊಗೆ, ನೀವು ಕನ್ಸ್ಯೂಮ್ ಮಾಡೋ ಆಟೋ ಏನೋ ನೀರು ಅದು ಕೂಡ ಮ್ಯಾಂಗನೀಸು, ಲೆಡ್ಡು ಈ ತರ ವಿಷ ಇರುವಂತದ್ದು. ಯಾರೋ dkshivakumar ಅಂತಾರೋ 5-10 ಲಕ್ಷ ರೂಪಾಯಿಂದು ವಾಟರ್ ಫಿಲ್ಟರ್ ಹಾಕಂತಾರೆ, ಚೆನ್ನಾಗಿರೋ ನೀರು ಕುಡಿತಾರೆ ಮಂತ್ರಿಗಳು, IAS, IPS ಅವರು. ನಾವು ನೀವು ಕುಡಿಯೋದೆಲ್ಲ ಬರೀ ವಿಷದ ನೀರು. ಬಿಜೆಪಿನಲ್ಲಿ ಸ್ಕ್ಯಾಮ್ ಆಯ್ತು, ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ ಕೇಳೋರಿಲ್ಲ. ಇದೇ dkshivakumar ಮೇಲೆ, ಸತೀಶ್ ಜಾರಕಿಹೊಳಿ ಮೇಲೆ, ಇನ್ನೊಬ್ಬರ ಮೇಲೆ ಕಮಿಷನ್ ತಗೊಳ್ಳೋಂತ ರಿಟರ್ನ್ ಕಂಪ್ಲೇಂಟ್ ಇದೆ. ಸಿಎಂ siddaramaiah ಆಕ್ಷನ್ ಮಾಡಲ್ಲ. ಸಿಎಂ siddaramaiahಗೆ ತನ್ನ ಸಿಎಂ ಕುರ್ಚಿನ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ. ಇನ್ ಕುಮಾರಸ್ವಾಮಿ ಅವ್ರ ಅಣ್ಣನ ಮಗ ಕನ್ವಿಕ್ಷನ್ ಆದ್ಮೇಲೆ ಅಂತೂ ಫುಲ್ ವೀಕ್ ಆಗ್ಬಿಟ್ಟವ್ರೆ. ಈಗ ಕರ್ನಾಟಕಕ್ಕೆ ಒಂದು ಆಲ್ಟರ್ನೇಟಿವ್ politics ಬೇಕಾಗಿದೆ. We need an alternative politics. ನನ್ನ ಸ್ವಾರ್ಥಕ್ಕೆ ಏನೂ ಅಲ್ಲ, ನಿಮ್ ಮಕ್ಕಳು ಚೆನ್ನಾಗಿರ್ಬೇಕು, ನಿಮ್ ಮಕ್ಕಳು ನಗಬೇಕು, ನಿಮ್ ಮಕ್ಕಳು ಕಷ್ಟಪಡ್ಲಿ, ಹಿಂಸೆ ಪಟ್ಟು ಜೀವನ ಮಾಡೋದ್ ಬೇಕಾಗಿಲ್ಲ. ಒಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಕಸ ಗುಡ್ಸೋ ಪೌರ ಕಾರ್ಮಿಕರಾಗಿರ್ಬೋದು, P1ಗಳಾಗಿರ್ಬೋದು, IT ಕಂಪನಿಗಳು ಹೋಗಾಗಿರ್ಬೋದು, ನಮ್ಮಂತ ಲಾಯರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಬಿಸ್ನೆಸ್ ಮೆನ್ಗಳು, ಸಣ್ಣ ಪುಟ್ಟ ಬಿಸ್ನೆಸ್ ಮೆನ್ಗಳಾಗಿರ್ಬೋದು, ಯಾರು ಕೂಡ ನೆಮ್ಮದಿಲಿಲ್ಲ. ಎಲ್ಲರಿಗೂ ಬೆಳಗ್ಗೆ ಆದ್ರೆ ಬರೀ ಟ್ಯಾಕ್ಸ್, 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 ತೆರಿಗೆ, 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 ತೆರಿಗೆ. ನಿಮ್ಮನ್ನ 60ರಿಂದ 70% ನಿಮ್ಮ ಸಂಪಾದನೆಯನ್ನ ಬರೀ ಟ್ಯಾಕ್ಸ್ ಅಲ್ಲೇ ಉಡಾಯಿಸ್ತೀರಾ. ಅಷ್ಟಾದ್ರೂ ದೇಶದ ಸಾಲ ಮೋದಿ ಬಂದ್ಮೇಲೆ ನಾನ್ ಕೇಳೋದೇನು ಅಂತಂದ್ರೆ, ಅಲ್ರೋ ಬೇವರ್ಸಿಗಳ, ಚಿನ್ನದ ರೋಡ್ ಹಾಕ್ಸ್ತೀನಿ ಅಂತಂದ್ರಲ್ಲ, 130 ಲಕ್ಷ, 130 ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದನಲ್ಲ ಮೋದಿ. ಇದೇ siddaramaiah ಸರ್ಕಾರದ ಸಾಲ 8 ಲಕ್ಷ ಕೋಟಿ ಇದೆ. ಇವ್ರು ಏನು ಮಾಡಲ್ಲ. ಭಾಗ್ಯ ಭಾಗ್ಯ, ಇನ್ನೊಂದು ಭಾಗ್ಯ ಅಡಿಷನ್ ಮಾಡ್ಕೊಳ್ಳಿ. ಸಾಲದ ಭಾಗ್ಯ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರ ನೀವೇ ತೀರಿಸ್ಬೇಕು, ನಿಮ್ ಮಕ್ಕಳು ತೀರಿಸ್ಬೇಕು. ನಾನೊಬ್ಬ ಹಿಂದೂ, ನಾನೊಬ್ಬ ಮುಸಲ್ಮಾನ್ ಅಂತ ಬರೆದ್ರೆ ನಿಮ್ಮನ್ನ ಒಡೆದಾಡಕ್ಕೋಸ್ಕರನೇ ಇದನ್ನ ಮಾಡ್ತಾ ಇರೋದು siddaramaiah ಸರ್ಕಾರ. ನಿಮ್ಮನ್ನ ಹೊಡಿಬೇಕು. 2028ಕ್ಕೆ ಕಾಂಗ್ರೆಸ್ ಗೆಲ್ಬೇಕು ಅಂತಂದ್ರೆ ಈ ರೀತಿ ಜಾತಿ ಸಮೀಕ್ಷೆ ಮಾಡ್ಬೇಕು. ಬಿಜೆಪಿ ಏನ್ ಕಡಿಮೆ ಇಲ್ಲ, ಅವರು ಕೂಡ ಅದೇ ತರ ಇದ್ದಾರೆ. ಕಾಂಗ್ರೆಸ್ ಜೆಡಿಎಸ್ ಇಬ್ಬರಿಗೂ ಅಂಟಮ್ಮರಿದ್ದಂಗೆ, ಒಂಥರ ಕಾರ್ಡ್ ಇದ್ದಂಗೆ, ಸೆಂಟರ್ ಕಾರ್ಡು ಇವರಿಬ್ಬರಿಗೂ ಆಗುತ್ತೆ. ಏನೇ ಸ್ನೇಹಿತರೆ, ಎಲ್ಲ ವಿಚಾರಗಳನ್ನ ಮಾಡ್ತಾ ಸಂಜೆ ಇವತ್ತು 7 ಗಂಟೆಗೆ ಭ್ರಷ್ಟ ಪೊಲೀಸರ ಫೋನ್ ಇನ್ ಕಾರ್ಯಕ್ರಮ ಮಾಡೋಣ ಅಂತಿದ್ದೀವಿ. ನಿನ್ನೆ ಕಾರಣಾಂತರಗಳಿಂದ, ಟೆಕ್ನಿಕಲ್ ಸಮಸ್ಯೆಗಳಿಂದ ಅದನ್ನ ಮಾಡ್ಲಿಕ್ಕಾಗಿಲ್ಲ. ಇವತ್ತು 7 ಗಂಟೆಗೆ ಫೋನ್ ಇನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾಧ್ಯವಾದ್ರೆ ಈ ಕರ್ನಾಟಕದ ಪೊಲೀಸರ ಬಗ್ಗೆ ಬರೀ ಕೆಟ್ಟದ್ದೇ ಅಂತಲ್ಲ, ಒಳ್ಳೇದೂ ಇದೆ. ಪೊಲೀಸರ ಬಗ್ಗೆ ಒಳ್ಳೇದೂ ಇದೆ. 1 ಲಕ್ಷ ಕಾನ್ಸ್ಟೇಬಲ್ಗಳಿಗೆ 1 ಲಕ್ಷ ರೂಪಾಯಿ ಸಂಬಳ ಮಾಡೋವರೆಗೂ ನಮ್ಮ ಹೋರಾಟ ಕೂಡ ನಿಲ್ಲಲ್ಲ. ನಾನು ಅವ್ರನ್ನ ಪ್ರಶ್ನೆ ಮಾಡ್ಬೋದು, ಬೈಬೋದು, ಕೇಳ್ಬೋದು. ಅಟ್ the same time 1 lakh police ಕಾನ್ಸ್ಟೇಬಲ್ಗಳಿಗೆ 1 ಲಕ್ಷ ರೂಪಾಯಿ ಸಂಬಳ ಮಾಡಬೇಕು, ಅವ್ರ ಮಕ್ಕಳಿಗೆ ಕೇಂದ್ರೀಯ ವಿದ್ಯಾಲಯ ತರ ಶಾಲೆ ಕೊಡಬೇಕು, ಜೊತೆನಲ್ಲಿ ಕ್ಯಾಂಟೀನ್ ಫೆಸಿಲಿಟಿ ಕೊಡಬೇಕು, 3 ಪಾಳ್ಯದಲ್ಲಿ ಶಿಫ್ಟ್ ಇರಬೇಕು, ವಾರಕ್ಕೊಂದು ರಜಾ ಕೊಡಬೇಕು. ಇದು ನನ್ನ ಡಿಮ್ಯಾಂಡು ಕರ್ನಾಟಕದ ಪೊಲೀಸ್ ಕಾನ್ಸ್ಟೇಬಲ್ ಪರವಾಗಿ. ಅಟ್ the same time ಆ ಡಿಪಾರ್ಟ್ಮೆಂಟ್ ಅಲ್ಲಿರೋ ಅಪಾಯಿಂಟ್ಮೆಂಟ್ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಲೂಟಿಕೋರತನ ಆಗಿರ್ಬೋದು, ಕದ್ದಿರೋ ಚಿನ್ನದಲ್ಲಿ ಒಡವೆ ಮಾಡಿಸ್ಕೊಟ್ರೆ ಅದನ್ನ ಪ್ರಶ್ನೆ ಮಾಡೋದೇ ಇರ್ಬೋದು, ಚಾಮರಾಜಪೇಟೆ ಮಂಜ ಏನೋ ಗೋಲ್ಡ್ ಇದು ಏನೋ ಒಡಿಕಲ್ ಮಾದಕ ವಸ್ತುಗಳ ಸ್ಮಗ್ಲಿಂಗ್ ಆಗಿರ್ಬೋದು, ಇದನ್ನೆಲ್ಲ ಪ್ರಶ್ನೆ ಮಾಡೇ ಮಾಡ್ತೀನಿ. But at the same time ಆ ಡಿಪಾರ್ಟ್ಮೆಂಟ್ಗೆ ಬೇಕಾದಂಥದ್ದು ಕಾನ್ಸ್ಟೇಬಲ್ಗಳಿಗೆ ಒಂದು ಒಳ್ಳೆ ಸೌಕರ್ಯ, ಅದಕ್ಕೂ ಕೂಡ ನನ್ನ ಹೋರಾಟ ಇದ್ದೇ ಇರುತ್ತೆ ಅಂತ ಹೇಳುತ್ತಾ, I love you police constables. ನಿಮಗೋಸ್ಕರ ನೀವು ನನ್ನ ಬೈಕೊಂಡ್ರು ಪರವಾಗಿಲ್ಲ, ಬಟ್ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡಬೇಕು ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ 1 ಲಕ್ಷ ರೂಪಾಯಿ ಸ್ಯಾಲರಿ ಮಾಡ್ಲೇಬೇಕು. ಅದು siddaramaiah ಮಾಡಿಲ್ಲ ಅಂತಂದ್ರೆ ನಾನು ಅಧಿಕಾರಕ್ಕೆ ಬಂದಾಗ ಮಾಡೇ ಮಾಡ್ತೀನಿ. Thank you, love you all.